ನಮಸ್ತೆ, welcome back to the my YouTube channel Pramila vlog. ಇದು ಗುರುವಾರ ವ್ಲಾಗ್. ಇದು ಗುರುವಾರ ಬೆಳಗ್ಗೆ ನಾಷ್ಟ ಮಾಡ್ಕೋತಾ ಇದ್ದೀನಿ. ನಾಷ್ಟ ಬಂದು ಟೊಮೆಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಟೊಮೆಟೊ ಗೊಜ್ಜು ಮತ್ತು ಅಕ್ಕಿ ರೊಟ್ಟಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ನಂದು ಕೆಲಸ ಕೂಡ ಎಲ್ಲ ಆಯಿತು. ಬಟ್ಟೆ ಒಂದು ಒಗಿಬೇಕು, ಬಟ್ಟೆ ಲಾಸ್ಟಲ್ಲಿ ಒಕ್ಕೊಳ್ಳೋಣ. ಮಿತಕ್ಕೆ ಟೈಮ್ ಆಗುತ್ತಲ್ಲ ಸ್ಕೂಲಿಗೆ, ಹಾಗಾಗಿ ನಾಷ್ಟ ಮಾಡಿಟ್ಬಿಡೋಣ ಅಂತ. ನೋಡಿ, ಈ ಕಡೆ ಟೊಮೆಟೊ ಗೊಜ್ಜಾಯಿತು. ಟೊಮೆಟೊ ಗೊಜ್ಜಿಗೆ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೆಟೊ, ಹಸಿರು ಮೆಣಸಿನ್ಕಾಯಿ ಹಾಕ್ಬಿಟ್ಟು ಸ್ವಲ್ಪ ಲಾಸ್ಟಲ್ಲಿ ಕಾಯಿ ತುರಿ ಹಾಕ್ಬಿಟ್ಟು ಟೊಮೆಟೊ ಗೊಜ್ಜು ಕೂಡ ಆಯಿತು. ನಮ್ಮ ಮಕ್ಳಿಗೆ ಇಷ್ಟ, ಟೊಮೆಟೊ ಗೊಜ್ಜು ಅಂದರೆ ಇಷ್ಟ. ಹಂಗಾಗಿ ಚಪಾತಿ ಮಾಡಲಿ, ರೊಟ್ಟಿ ಮಾಡಲಿ, ಅವರು ಟೊಮೆಟೊ ಗೊಜ್ಜು ಕೇಳ್ತಾರೆ, ಟೊಮೆಟೊ ಗೊಜ್ಜು ಮಾಡು ಅಂತ. ಮತ್ತು ಈ ಕಡೆ ಅಕ್ಕಿ ರೊಟ್ಟಿ ಮಾಡ್ಕೋತಾ ಇದ್ದೀನಿ. ಅಕ್ಕಿ ಹಿಟ್ಟಿಗೆ ಸ್ವಲ್ಪ ರಾಗಿ ಹಿಟ್ಟು ಸೇರಿಸಿದ್ದೀನಿ, ರಾಗಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಚೆನ್ನಾಗಿ ಬರುತ್ತೆ. ಅಕ್ಕಿ ಹಿಟ್ಟು ಜೊತೆಗೆ ರಾಗಿ ಹಿಟ್ಟು ಹಾಕ್ಕೊಂಡು ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ನೋಡಿರಿ, ನಾವು ಇದೇ ಥರನೇ ರೊಟ್ಟಿ ಮಾಡೋದು. ನಾನು ಸುಮಾರು ಸತಿ ಎಲ್ಲ ತೋರಿಸಿದ್ದೀನಿ ನಾನು. ನಮ್ಮ ಮನೇಲಿ ಎಲ್ರಿಗೂ ಅಷ್ಟೇ ಇಷ್ಟ, ರೊಟ್ಟಿ ಅಂದರೆ ಇಷ್ಟ. ನನಗೂ ನನಗೂ ರೊಟ್ಟಿ ಅಂದರೆ ತುಂಬ ಇಷ್ಟ. ನಂಗೆ ಚಿಕ್ಕ ವಯಸ್ಸಲ್ಲಿ ರೊಟ್ಟಿ ಅಂದರೆ ಅಷ್ಟು ಇಷ್ಟಪಡ್ತಿದ್ದೆ ನಾನು. ಇವಾಗ ಜಾಸ್ತಿ ತಿನ್ನೋಕೆ ಹೋಗೋದಿಲ್ಲ. ನೋಡಿ, ಲಾಸ್ಟಲ್ಲಿ ಸ್ವಲ್ಪ ರಾಗಿ ಹಿಟ್ಟು, ನೋಡೋಣ ಇವತ್ತು ರಾಗಿ ರೊಟ್ಟಿ ಮಾಡೋಣ ಅಂತ ಹಿಟ್ಟು ಕಲಸಿ ಎರಡು ರೊಟ್ಟಿ ಆಗೋ ಥರ ಕಲಸಿ ಹಾಕ್ಕೊಂಡೆ. ಅದು ಏಳ್ತಾನೇ ಇಲ್ಲ. ನನಗೂ ಈ ಥರ ಎಬ್ಬಿ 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 ಸಾಕಾಗೋಯ್ತು, ಏಳ್ತಾನೇ ಇರಲಿಲ್ಲ. ನನಗಂತೂ ಬೇಜಾರಾಗೋಯ್ತು. ನನಗೂ ಕೈಯೆಲ್ಲ ನೋವು ಬಂತು. ಮತ್ತು ಎಷ್ಟು ಪ್ರೆಸರ್ ಕೊಟ್ಟು ಎಬ್ತಾಯಿದ್ದೀನಿ ಅಂದರೆ ಎಬ್ಬಕ್ಕೆ ಆಗ್ತಿಲ್ಲ. ಅದು ಕಿತ್ತೋಗ್ತಾ ಇರಲಿಲ್ಲ, ಅಂಚಿಗೆ ಕಚ್ಕೊಂಬಿಟ್ಟಿತ್ತು, ಏಳ್ತಾ ಇರಲಿಲ್ಲ. ನನಗೂ ಬೇಜಾರಾಗೋಯ್ತು. ಸುಮ್ಮನೆ ಹಾಗೆ ಬಿಟ್ಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಟ್ಟು ಸುಮ್ಮನೆ ಹೋಗಿ ಕೂತ್ಕೊಂಬಿಟ್ಟೆ ನಾನು. ನೋಡಿ, ಎತ್ತಿ ಎತ್ತಿ ಸಾಕಾಯಿತು, ಬರಲಿಲ್ಲ ಅದು. ಈ ಗ್ಯಾಸ್ ಆಫ್ ಮಾಡಿಬಿಟ್ಟು ಹೆಂಗಾರ ಆಗಲಿ ಅಂದ್ಬಿಟ್ಟು ಹೋಗಿ ಸುಮ್ಮನೆ ಕೂತ್ಕೊಂಬಿಟ್ಟೆ. ಆಮೇಲೆ ಬಂದು ಎತ್ತಿದೆ. ನೋಡಿ, ಈ ಥರ ಬಂತು. ಅಂದರೆ ಎಲ್ಲೂ ಕಿತ್ಕೊಂಡಿಲ್ಲ, ಲಾಸ್ಟಲ್ಲಿ ಏಳಲಿಲ್ಲ ಅಷ್ಟೇ. ಮತ್ತು ಇನ್ನೊಂದಿತ್ತು, ಅದನ್ನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ತೆಳ್ಳಗೆ ಮಾಡಿಕೊಂಡು ಬಳ್ದೆ. ಇದು ಪರವಾಗಿಲ್ಲ, ಸುಮಾರಾಗಿ ಬತ್ತಿದು. ನಾನು ರಾಗಿ ರೊಟ್ಟಿ ಯಾವತ್ತೂ ಮಾಡಿಲ್ಲ, ಇದು ಫಸ್ಟ್ ಟೈಮ್ ಇದು. ಹಂಗಾಗಿ ನೋಡೋಣ, ಟ್ರೈ ಮಾಡೋಣ ಅಂತ ಮಾಡಿದೆ. ಅದು ಯಾಕೋ ಸರಿಯಾಗಿ ಬರಲಿಲ್ಲ, ಹಂಗಾಗ್ಬಿಟ್ಟು ಎತ್ತಿಟ್ಬಿಟ್ಟೆ ನಾನು. ಗುರುವಾರ ಗುರುವಾರದ ಪೂಜೆನೂ ಆಯಿತು. ಮಾನಸನೇ ಪೂಜೆ ಮಾಡಿದ್ಲು ಇವತ್ತು.
ನೋಡಿ, ಇನ್ನೊಂದು ಹಾಕಿದ್ನಲ್ವ, ಇನ್ನೊಂದು ಹಾಕ್ದೆ. ಅದು ಬತ್ತು ಲಾಸ್ಟಲ್ಲಿ ಹಾಕಿದ್ದು ಬತ್ತು ಸುಮಾರಾಗಿ. ಹಂಚನ್ನ ಸ್ವಲ್ಪ ಕಾಯಕ್ಕೆ ಇಟ್ಬಿಟ್ಟು ಸ್ವಲ್ಪ ತಣ್ಣಗೆ ಮಾಡಿಬಿಟ್ಟು ಆಮೇಲೆ ಲಾಸ್ಟ್ನೇ ರೊಟ್ಟಿ ಹಾಕ್ದೆ. ಪರವಾಗಿಲ್ಲ, ಸುಮಾರಾಗಿ ಬತ್ತು. ನಮ್ಮನೆ ಮಕ್ಕಳು ತಿನ್ನೋದಿಲ್ಲ ರಾಗಿ ರೊಟ್ಟಿ ಅಂದರೆ, ಚೆನ್ನಾಗಿರುತ್ತೆ, ತಿನ್ನೋದಿಲ್ಲ. ನಾನು ನಮ್ಮ ಮನೆಯವ್ರು ತಿನ್ನಬೇಕು. ನನಗೆ ಇದೆಲ್ಲ ನೋಡಿ ಅಡುಗೆ ಮನೆ ನೋಡಿರಿ, ನಾನು ರೊಟ್ಟಿ ಮಾಡಿದ್ರೆ ನೋಡಿರಿ ಈ ಥರ ಐತೈತೆ ಎಲ್ಲ. ಇದನ್ನು ಕ್ಲೀನ್ ಮಾಡೋಕ್ಕೆ ಅರ್ಧ ಗಂಟೆ ಬೇಕು ನನಗೆ. ಅದಕ್ಕೆ ಮುಂಚೆ ಸ್ವಲ್ಪ ಕಾಫಿ ಕುಡಿಬೇಕು. ಇದೆಲ್ಲ ನಂಗೆ ಏನಾರ ಕೆಲಸ ಈ ಥರ ಎಲ್ಲ ನೋಡಿದಾಗ ತಲೆ ಕೆಟ್ಟರೆ ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಒಂದು ಐದು ನಿಮಿಷ ರಿಲ್ಯಾಕ್ಸ್ ಮಾಡಿ ಆಮೇಲೆ ಬಂದು ಕ್ಲೀನ್ ಮಾಡ್ಕೊತೀನಿ. ಆವಾಗ ನಂಗೆ ಮೈಂಡ್ ಫ್ರೆಶ್ ಆಗುತ್ತೆ. ಈಗ ಮಧ್ಯಾಹ್ನ ಆಗಿತ್ತು, ಮಧ್ಯಾಹ್ನ ಅಡುಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಅಡುಗೆ ಏನಪ್ಪ ಅಂತಂದರೆ ತಿಳಿಸಾರು, ಅನ್ನ ಮತ್ತು ಸ್ವಲ್ಪ ಪಾಯಸ ಮಾಡೋಣ ಅಂತ ಅಂದ್ಬಿಟ್ಟು ಹೆಸ್ರು ಬೇಳೆ ಬೇಯಕ್ಕೆ ಇಟ್ಕೊಂಡೆ. ಹುರಿದ್ಬಿಟ್ಟು ಹೆಸ್ರು ಬೇಳೆನ ಬೇಯಕ್ಕೆ ಇಟ್ಕೊಂಡೆ. ಅದೊಂದು ಮೂರು ಕೂಗಿಸ್ಕೊಂಡು ಗ್ಯಾಸ್ ಆಫ್ ಮಾಡಿಕೊಂಡೆ. ಇಲ್ಲಿ ಮೆಣಸು, ಜೀರಿಗೆ, ಮೆಂತ್ಯ ಅದನ್ನು ಹುರ್ಕೋತಾ ಇದ್ದೀನಿ. ಮತ್ತು ಒಂದು ಐದು ಟೊಮೆಟೊ ತಗೋತೀನಿ. ಸ್ವಲ್ಪ ಹುಣಸೆಹಣ್ಣನ್ನ ಮಿಕ್ಸಿ ಜಾರ್ಗೆ ಹಾಕೋತೀನಿ. ನಾನು ತಿಳಿಸಾರು ಮಾಡೋದು ಇದೇ ಥರನೇ ಚೆನ್ನಾಗಿರುತ್ತೆ ತಿಳಿಸಾರು. ಒಂದು ಐದು ಟೊಮೆಟೊ ತಗೊಂಡೆ, ದಪ್ಪ ದಪ್ಪದ ಐದು ಟೊಮೆಟೊ ತಗೊಂಡೆ. ಅದರಲ್ಲಿ ನಾಲ್ಕು ಟೊಮೆಟೊನ ಕುಯ್ದುಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೋತೀನಿ. ಹುಣ್ಸೆಹಣ್ಣು ಜೊತೆಗೆ ರುಬ್ಕೋತೀನಿ. ಟೊಮೆಟೊನ ಬೇಯಿಸ್ಬಿಟ್ಟು ಸಿಪ್ಪೆ ತೆಗೆದ್ಬಿಟ್ಟು ಕೈಯಲ್ಲಿ ಕಿವುಚಿ ಕೂಡ ಮಾಡ್ಬೋದು. ಅಂದರೆ ಅದಕ್ಕಿಂತನೂ ಈ ಥರ ಸ್ವಲ್ಪ ಹುಣ್ಸೆಹಣ್ಣು ಟೊಮೆಟೊ ಎರಡೂ ರುಬ್ಬಿಟ್ರೆ ಫುಲ್ಲು ಮ್ಯಾಶ್ ಆಗುತ್ತಲ್ಲ, ಚೆನ್ನಾಗಿರುತ್ತೆ. ನಾವು ಕೈಲಿ ಕಿವುಚೋದ್ರಿಂದ ಅದು ಸಿಪ್ಪೆ ಸಿಪ್ಪೆ ಹಂಗಂಗೆ ಇರುತ್ತೆ. ನನಗಾಗ ಸೆಟ್ಟಾಗಲ್ಲ. ನಾನು ಇದೇ ಥರನೇ ಮಾಡ್ಕೊಳ್ಳೋದು ನಾನು ತಿಳಿಸಾರು ಮಾಡಿದ್ರೆ. ಮತ್ತು ಇದು ರುಬ್ಬಿದಾಯಿತು. ಮತ್ತು ಇದೆಲ್ಲ ಹುರ್ಕೊಂಡಿದ್ನಲ್ಲ ಅದನ್ನೆಲ್ಲ ಪೌಡ್ರ್ ಮಾಡಿಕೊಂಡೆ. ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಒಂದು ಟೊಮೆಟೊ ಎತ್ತಿಟ್ಕೊಂಡಿದ್ನಲ್ಲ ಅದನ್ನು ಅಷ್ಟೇ ಕುಯ್ದು ರೆಡಿ ಮಾಡ್ಕೊಂಡಿದ್ದೀನಿ. ಹೆಸ್ರುಬೇಳೆ ನೋಡಿರಿ ಬೆಂದಿದ್ದು ಚೆನ್ನಾಗಿ. ಈಗ ಒಂದು ಬಾಂಡಿಗೆ ಸ್ವಲ್ಪ ಎಣ್ಣೆ ತುಪ್ಪ ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡಿಕೊಂಡು ಅದನ್ನು ಒಂದು ಪ್ಲೇಟ್ಗೆ ಎತ್ತಿಟ್ಕೊತೀನಿ. ಇದು ಕಾಫಿ ಲೋಟದಲ್ಲಿ ಒಂದು ಅರ್ಧ ಲೋಟ ಆಗೋಷ್ಟು ರವೆ ಹಾಕ್ಕೊಂಡಿದ್ದೀನಿ. ಈ ರವೆ ಪಾಯಸ ಮಾಡೋಣ ಅಂತ. ನಾನು ಯಾವತ್ತೂ ಮಾಡಿಲ್ಲ, ಇದೇ ಫಸ್ಟ್ ಟೈಮು ನಾನು ರವೆ ಪಾಯಸ ಮಾಡ್ತಾಯಿರೋದು. ಅಕ್ಕಿ ಹುರಿದ್ಬಿಟ್ಟು ನೆನೆ ಹಾಕ್ಬಿಟ್ಟು ರುಬ್ಬಿಟ್ಟು ಅದೊಂಥರ ಮಾಡ್ಕೊಂಡಿದ್ದೀನಿ. ಬರೀ ರವೆ ಹಾಕಿ ನಾನು ಯಾವತ್ತೂ ಮಾಡಿರಲಿಲ್ಲ, ಇವತ್ತು ಮಾಡೋಣ ಅಂತ ಅಂದ್ಬಿಟ್ಟು. ಅಜ್ಜಿ ಇದ್ರಲ್ವ, ಮತ್ತು ನಮ್ಮನೇಲಿ ಪಾಯಸ ಎಲ್ಲ ಜಾಸ್ತಿ ಯಾರೂ ಕುಡಿಯೋದಿಲ್ಲ. ಅಜ್ಜಿ ಇದ್ರಲ್ಲ ಅಂದ್ಬಿಟ್ಟು ಪಾಯಸ ಮಾಡಿಕೊಂಡೆ. ಅದು ಬೆಲ್ಲ ಕರಗಿಸಿಟ್ಕೊಂಡಿದ್ದೆ, ಅದಕ್ಕೆ ರವೆ ಹಾಕ್ಕೊಂಡೆ. ರವೆ ಹಾಕಿದ ನಂತರ ಹೆಸ್ರುಬೇಳೆ ಬೇಯಿಸ್ಕೊಂಡಿದ್ದು ಹಾಕ್ಕೊಂಡೆ. ಮತ್ತು ದ್ರಾಕ್ಷಿ ಗೋಡಂಬಿ ಪುಡಿ ಮಾಡಿದ್ದು ರುಬ್ಬಿ ಹುರಿದುಕೊಂಡಿದ್ದು ಹಾಕ್ಕೊಂಡೆ. ಮತ್ತು ಇದು ಶುಂಠಿ, ಒಣ ಶುಂಠಿ ಮತ್ತು ಏಲಕ್ಕಿ ಕಾಯಿ ಅದನ್ನು ಪೌಡ್ರ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿದೆ. ಈಗ ಪಾಯಸ ರೆಡಿ ಆಯಿತು. ತಿಳಿಸಾರು ರೆಡಿ ಮಾಡ್ಕೊತಾ ಇದ್ದೀನಿ. ತಿಳಿಸಾರಿಗೆ ಫಸ್ಟು ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಹಾಕ್ಕೊಂಡು ಬೆಳ್ಳುಳ್ಳಿ ಹಾಕ್ಕೊಂಡು ಒಣಮೆಣ್ಸಿನ್ಕಾಯಿ ಮುರಿದಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡೆ. ಇದು ಸ್ವಲ್ಪ ಕಡಲೆಬೇಳೆನ ನಾನು ಬೇಯಿಸ್ಬಿಟ್ಟು ಹಾಕ್ಕೊಂಡೆ. ಕಡಲೆಬೇಳೆ ಹಾಕಿದ್ರೆ ಪಾಯಸಕ್ಕೆ ಚೆನ್ನಾಗಿರುತ್ತೆ ಅಂತ.
ಈಗ ನಾನು ರುಬ್ಬಿಟ್ಕೊಂಡಿದ್ದ ಅದಕ್ಕೆ ಹಾಕ್ಬಿಟ್ಟು ಪೌಡ್ರ್ ಮಾಡ್ಕೊಂಡಿದ್ನಲ್ಲ ಮೆಣಸು, ಜೀರಿಗೆ, ಮೆಂತ್ಯ ಅದನ್ನು ಕೂಡ ಹಾಕ್ಕೊಂಡೆ. ಹಾಕ್ಕೊಂಡು ಉಪ್ಪು ಹಾಕ್ಬಿಟ್ಟು ನಮ್ಗೆ ಎಷ್ಟು ನೀರು ಬೇಕು ಅಷ್ಟು ನೀರು ಸೇರಿಸ್ಬಿಟ್ಟು ಬೇಯಕ್ಕೆ ಎತ್ತಿಟ್ಕೊಂಡೆ. ಈಗ ಈ ಕಡೆ ಸಾಂಬಾರು ಕೂಡ ಆಯಿತು, ಪಾಯಸನೂ ಕೂಡ ಆಯಿತು. ಈಗ ಅನ್ನಕ್ಕೆ ಇಟ್ಕೋತಾ ಇದ್ದೀನಿ. ಬೆಳಗ್ಗೆ ರೊಟ್ಟಿ ಮಾಡಿದ್ನಲ್ಲ, ಇನ್ನೂ ಎರಡು ರೊಟ್ಟಿ ಇದ್ವು. ನಾನೇನು ಇವತ್ತು ಉಪವಾಸ, ಗುರುವಾರ ಉಪವಾಸ ಊಟ ಮಾಡೋದಿಲ್ಲ. ಮಧ್ಯಾಹ್ನ ಒನ್ ಟೈಮ್ ಊಟ ಮಾಡೋದು, ಒಂದು ಎರಡು ಎರಡೂವರೆ ಹಿಂಗೆ ಊಟ ಮಾಡ್ತೀನಿ. ಒನ್ ಟೈಮ್ ಉಪವಾಸ ಇರ್ತೀನಿ ನಾನು ಗುರು ಗುರುವಾರ. ಈ ಕಡೆ ಅನ್ನ ಕೂಡ ಆಯಿತು. ಮತ್ತು ಅನ್ನ ಮತ್ತು ಸಾಂಬಾರು, ಪಾಯಸ ಮೂರೂ ಅಷ್ಟೇ ರೆಡಿ ಮಾಡಿಕೊಂಡೆ. ಸಾಂಬಾರು ಕುದೀತಿದೆ, ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಎಲ್ರಿಗೂ ಅಷ್ಟೇ ಇಷ್ಟ. ನೋಡಿ ಈ ಕಡೆ ಪಾಯಸನೂ ಕೂಡ ಆಯಿತು. ಪಾಯಸ ಸ್ವಲ್ಪನೇ ಮಾಡಿದ್ದೆ, ನಮ್ಮ ಮನೆ ಯಾರೂ ಕುಡಿಯೋದಿಲ್ಲ, ಅಜ್ಜಿಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ಮಾಡಿದ್ದೆ. ಮತ್ತು ಈಗ ಟೈಮ್ ಎರಡೂವರೆ ಆಗಿತ್ತು, ಈಗ ಊಟ ಮಾಡ್ತಾಯಿದ್ದೀವಿ. ನೋಡಿ ಈ ಥರ ಕಡಲೆಬೇಳೆ, ರವೆ ಪಾಯಸ ಮತ್ತು ಹೆಸ್ರು ಬೇಳೆ ಹಾಕಿ ಮಾಡ್ಕೊಂಡಿದ್ದೆ. ಇದು ಸಂಜೆ ಸಂಜೆ ನಮ್ಮನೆಯವರು ಒಂದು ಚಕೋತ ಹಣ್ಣು ತೊಗೊಂಡು ಬಂದಿದ್ದರು. ಚಕೋತ ಹಣ್ಣನ್ನ ತಿಂತಾಯಿದ್ವಿ. ನಮ್ಮ ಗುಂಡ ಆಚೆ ಕಡೆ ಕುತ್ಕೊಂಡು ನೋಡ್ತಿದ್ದ ಅವನು.
ಏನಮ್ಮ ತಿಂತಾ ಇರೋದು? ಏನಮ್ಮ ನೀನು ತಿಂತಾ ಇದೀಯಾ? ಅವರು ತಿಂತಾರೆ, ಅಪ್ಪ ಅಕ್ಕ ಎಲ್ಲ ತಿಂತಾರೆ. ನನಗೂ ಹಾಕ್ರೋ. ಓ, ಇಲ್ಲಿ ಬಿಸ್ಕೆಟ್ ತಿಂತಾವನೆ ನಮ್ಮ ಅಣ್ಣ ಮಿತು. ನನಗೂ ಹಾಕೋ, ಬಿಸ್ಕೆಟ್ ಹಾಕೋ ನನಗೂ. ನನಗೂ ಹೊಟ್ಟೆ ಹಸಿತೈತೆ, ಬಿಸ್ಕೆಟ್ ಹಾಕೋ. ನೀವೆಲ್ಲ ತಿಂತೀರಾ, ನನಗೂ ಬಿಸ್ಕೆಟ್ ಹಾಕೋದ್ ಬೇಡವಾ? ಬಿಸ್ಕೆಟ್ ಮಾತ್ರ ಹಾಕಲ್ಲ, ಮಸಾಜ್ ಮಾತ್ರ ಮಾಡ್ತಾಳೆ. ಅಯ್ಯೋ ಬಿಡೇ, ಬಿಡೇ, ನನ್ ಕಿವಿ ಹೋಯ್ತು, ಬಿಡೇ, ಬಿಡೇ. ನೋಡು ಹೆಂಗ್ ನುಗ್ತಾಳೆ ನೋಡು ನನ್ನ, ನೋಡಮ್ಮ ಹೆಂಗ್ ನುಗ್ತಾಳೆ. ಹಾಕೋ ಅಣ್ಣ ಬಿಸ್ಕೆಟ್. ನೋಡು, ನಂಗೆ ಬಿಸ್ಕೆಟ್ ಹಾಕಿಲ್ಲ ಅಂದ್ರೆ ನಿಂಗೆ ಹೊಟ್ಟೆ ನೋವು ಬರ್ತೈತೆ, ನನ್ ಬಾಯಲ್ಲಿ ನೀರ್ ಬರ್ತವೆ. ಹಾಕೋ ಪ್ಲೀಸ್, ಹಾಕೋ ಅಣ್ಣ ಬಿಸ್ಕೆಟ್ನ. ನೋಡು, ನನ್ ಬಿಸ್ಕೆಟ್ ಹಾಕಿದ್ರೆ ನಿಂಗೆ ಹೊಟ್ಟೆ ನೋವು ಬರಲಿಲ್ಲ ಅಂದ್ರೆ ಹೊಟ್ಟೆ ನೋವು ಬರ್ತವೆ. ನೋಡು, ಎರಡು ಎತ್ತಿಕವನಿಲ್ಲಿ ನನ್ಗೆ ಹಾಕಕ್ ಹಿಂದೆ ಮುಂದೆ ನೋಡ್ತಾವನೆ ನನ್ಗೆ. ನೋಡು, ಕಾಫಿ ಎತ್ಕೊಂಡು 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 ಬಿಸ್ಕೆಟ್ ತಿಂತಾನೆ. ಅಪ್ಪ, ಕೊನೆಗೂ ಎರಡು ಬಿಸ್ಕೆಟ್ ಹಾಕಿದ್ರಪ್ಪ. ಫಸ್ಟ್ ತಿನ್ಬಿಟ್ಟು ಫಸ್ಟ್ ಜಾಗ ಖಾಲಿ ಮಾಡ್ಬೇಕು. ಮಾನಸನು ಮಿಥುನು ಇಬ್ರು ಸರಿ ಇಲ್ಲ, ಇದನ್ನು ಕಿತ್ಕೊಂಡ್ಬಿಟ್ರಾಯ್ತು. ಫಸ್ಟ್ ತಿನ್ಬಿಟ್ಟು ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು ನಾನು. ಅವಳ ಅಡಿಗೆ ಮನೇಲಿ ಏನೋ ಮಾಡ್ತಾಳೆ, ಫಸ್ಟ್ ತಿನ್ಬಿಟ್ಟು ನಾನು ಆಚೆ ಕಡೆಗೆ ಹೋಗ್ಬೇಕು ನಾನು. ದೇವ್ರೇ.
ಸೆಂಟ್ರಲ್ಲಿ ಸ್ವಲ್ಪ ಗುಂಡೊಂದು ಜೋಕ್ಸ್ ಹಾಕಿದ್ದೀನಿ, ಚೆನ್ನಾಗಿರುತ್ತೆ ವೀಡಿಯೋ ನೋಡಬೇಕಾದ್ರೆ. ಗುಂಡೊಂದು ಜೋಕ್ಸ್ ನೋಡಿದ್ರೆ ಏನೋ ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ. ನನಗೇನೋ ಒಂಥರ ಖುಷಿ ನನಗೆ ಗುಂಡೊಂದು ಜೋಕ್ಸ್ ನೋಡೋದಕ್ಕೆ. ಸ್ವಲ್ಪ ಹಾಗೆ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಮತ್ತು ಇದು ರಾತ್ರಿ ಊಟಕ್ಕೆ ಬೋಂಡ ಹಾಕೋತಾ ಇದ್ದೀನಿ. ಮಧ್ಯಾಹ್ನ ಅನ್ನ ಸಾಂಬ ತಿಳಿಸಾರು ಅನ್ನ ಮತ್ತು ಪಾಯಸ ಮಾಡಿದ್ನಲ್ವ, ಅದಕ್ಕೆ ಪಾಯಸದ ಜೊತೆಗೆ ಬೋಂಡ ಚೆನ್ನಾಗಿರುತ್ತೆ. ಪಾಯಸ ಬೋಂಡ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಬೋಂಡ ಹಾಕ್ಕೊಂಡೆ. ಅಜ್ಜಿಗೆ ಇಷ್ಟ ಬೋಂಡ ಪಾಯಸ ಅಂದರೆ, ಸ್ವಲ್ಪ ಸ್ವೀಟ್ ಇಷ್ಟಪಡ್ತಾರೆ ಅಜ್ಜಿ, ಹಾಗಾಗಿ ಬೋಂಡ ಮಾಡ್ತಾಯಿದ್ದೀನಿ. ಏನು ಸಾಂಬಾರೆಲ್ಲ ಮಾಡೋಕ್ಕೋಗಲಿಲ್ಲ, ಸಾಂಬಾರು ಇತ್ತಲ್ವ, ಮತ್ತು ಅನ್ನ ಮಾತ್ರ ಬಿಸಿ ಅನ್ನ ಮಾಡಿಕೊಂಡೆ. ಬಿಸಿ ಅನ್ನದ ಜೊತೆಗೆ ಚೆನ್ನಾಗಿರುತ್ತೆ, ತಿಳಿಸಾರು ಜೊತೆಗೆ. ತಿಳಿಸಾರು ಅಂದರೆ ನಮ್ಮ ಮನೇಲಿ ಹೇಳಿದ್ನಲ್ಲ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೋಡಿರಿ ಬೋಂಡನೂ ಆಯಿತು. ಮತ್ತು ಸಾಂಬಾರಿತ್ತು, ಸಾಂಬಾರು ಬಿಸಿ ಮಾಡೋಕೆ ಇಟ್ಕೊಂಡೆ, ಪಾಯಸನೂ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ. ಪಾಯಸ ನಾನು ಅಜ್ಜಿ ಇಬ್ಬರು ಅಷ್ಟೇ ಕುಡ್ದಿದ್ದು, ಪಾಯಸ ಹಾಗೇ ಇದೆ. ಈಗ ಪಾಯಸದ ಜೊತೆಗೆ ಬೋಂಡ ಮಾಡ್ಕೊಂಡಿದ್ದೀನಿ. ಬೋಂಡ ಪಾಯಸ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.